ಆಕ್ಚುಲಿ ಇದು ಓನ್ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇರೋದು.
ಯಾಕಂದ್ರೆ ನೀವು ಅನ್ಕೊಂಡಿದ್ರಿ,
ಇದಕ್ ಮುಂಚೆ ನನಗೆ ಈ ಒಂದು 20 ಡೇಸ್ 1 ಮಂತ್ ಈಚೆಗೂ ಕೂಡ ನನಗೆ ತುಂಬಾ ಜನ ಸಜೆಸ್ಟ್ ಮಾಡಿದೆ ಏನಂದ್ರೆ, MRI scan ಮಾಡಿಸು, ನಿಂಗೆ ಎಲ್ಲ ಏನೋ ಪ್ರಾಬ್ಲಮ್ ಆಗಿದೆ, ಆಮೇಲೆ ಸಯಾಟಿಕ ಪೇನ್ ಅದು ಇದು ಏನಕ್ಕೂ ಆಪರೇಷನ್ ಮಾಡಿಸ್ಬೇಕಾಗುತ್ತೆ. ಇಲ್ಲ ಆಮೇಲೆ ನಾನು ಸ್ಪೆಷಲಿ ಸಿಸೇರಿಯನ್ ಆದ್ಮೇಲೆ ನಾನು ಸರಿಯಾಗಿ ಬಡತನ ಟೈಮಲ್ಲಿ ಸರಿಯಾಗಿ ಕೇರ್ ಮಾಡ್ಕೊಳ್ಳಿಲ್ಲ ಸರ್. ಮನೆಯಲ್ಲಿ ಕೇರ್ ಮಾಡಿದ್ರು ನಾನ್ ನೆಗ್ಲೆಕ್ಟ್ ಮಾಡ್ದೆ, ಇದೆಲ್ಲ ಏನು ಅನ್ಕೊಂಡು ಇದಾಗದೇ ಇಲ್ಲ ಲೈಫ್ ಲಾಂಗ್ ಅನ್ಕೊಂಡಿದ್ದೆ ಸರ್. ಆಕ್ಚುಲಿ ಪೇನ್ ಹೋಗಲ್ಲ ಅನ್ಕೊಂಡು ಅದಕ್ಕೆ ನನಗೆ ಬೇರೆ ಬೇರೆ ಸಜೆಸ್ಟ್ ಮಾಡಿದ್ರು. ಅಲ್ಲೋಗಿ ಅದೇನೋ ಮಾಡ್ತಾರೆ, ಆಪರೇಷನ್ ಮಾಡ್ತಾರಂತೆ, ಇಂಜೆಕ್ಟ್ ಮಾಡ್ತಾರಂತೆ, ಮತ್ತೆ ಅದೆಷ್ಟೋ ಅಮೌಂಟ್ ಕಟ್ಬಿಟ್ರೆ ಫುಲ್ ಪ್ಯಾಕೇಜ್ ಅಲ್ಲಿ ಮಾಡ್ತಾರಂತೆ ಅಂತ ಎಲ್ಲ ಹೇಳ್ತಿದ್ರು. ಬಟ್ ಬೆಟರ್ ನಾನು ಇಲ್ಲೇನ್ ಹೇಳ್ತೀನಿ ಅಂದ್ರೆ, ನನ್ಗೆ ಯಾವ ಮೆಡಿಸಿನ್ ಇಲ್ಲ ಇಲ್ಲಿ. ನನಗೆ ಇವಾಗ ಒಂದು ಟ್ಯಾಬ್ಲೆಟ್ ತಗೋಬೇಕಾದ್ರೆ ಭಯ ಆಗುತ್ತೆ. ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬಾ ಟ್ಯಾಬ್ಲೆಟ್ಸ್ ಕೊಟ್ಬಿಟ್ಟಿರ್ತಾರೆ, ಅದ್ರಲ್ಲೇ ತುಂಬಾ ಡ್ಯಾಮೇಜ್ ಆಗ್ಬಿಟ್ಟಿರುತ್ತೆ ಅನ್ಸುತ್ತೆ ನಮ್ ಬಾಡಿ. ಇವಾಗ ಮತ್ತೆ ಏನೋ ಮೆಡಿಸಿನ್ ತಗೋ, ಟಾನಿಕ್ ತಗೋ, ಆ ಸಿರಪ್ ತಗೋ, ಇಷ್ಟು ಮಾತ್ರ ತಗೊಳ್ಳೇಬೇಕು ಅನ್ನೋ ತಗೊಂಡು ಏನಕ್ ಬೇಕು ಅನ್ಕೊಂಡು ಒಂದ್ಸರಿ ಅವಾಗ ವಿಸಿಟ್ ಮಾಡ್ಬೇಕು ಅನ್ಕೊಂಡೆ. ಬಟ್ ಇವತ್ ಬೇಕು ಅಂತಾನೆ ಮಾಡ್ಕೊಳಕ್ ಬಂದೆ. ಜಸ್ಟ್ ಈ ಸೀಡ್ಸ್, ಈ ಕಲರ್ಸ್ ನಾವೇನು ಕಳ್ಕೊಳ್ಳುವಂತದ್ದಿಲ್ಲ.
ಓ ಇಷ್ಟು ಜನ ಇದಾರಪ್ಪ, ಫ್ರಾಡ್ ಇರ್ಬೋದು, ಬರೀ ಕಲರ್ ಹಾಕಿದ್ರೆ ಸರಿ ಹೋಗ್ಬಿಡತ್ತಾ, ಮೆಂತೆ ಹಾಕಿದ್ರೆ ಸರಿ ಹೋಗ್ಬಿಡತ್ತಾ ಅಂತ ಅನ್ಸುತ್ತೆ.
ಖಂಡಿತ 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 ಸರ್. ಹೌದು.
ಅವ್ರಿಗೆ ಏನ್ ಹೇಳ್ತಾರೆ? ಯಾಕಂದ್ರೆ ನೀವು ಸ್ವತಃ ಇಲ್ಲಿ ಬಂದಿದ್ದೀರಿ,
ಇವಾಗ ಜಸ್ಟ್ ಈಗ ಒಂದೇನ್ ಒಂದ್ ಅವರ್ ಮುಂಚೆ ನನಗೆ ಇತ್ತಲ್ಲ ಪೇನು, ಇವಾಗ ಓಕೆ ನಾರ್ಮಲ್ ಆಗ್ತೀನಿ ಅನಿಸ್ತಿದೆ ಸರ್ ನನಗೆ.
ನಂಬಿಕೆ ಬಂದಿದೆ,
ಖಂಡಿತ ನಂಬಿಕೆ ಬಂದಿದೆ. ಇನ್ನ 3-4 ಸಿಟ್ಟಿಂಗ್ಸ್ ಅಲ್ಲೇ ನೀವು ಹೇಳಿದ್ರಲ್ಲ ರೆಡ್ಯೂಸ್ ಆಗುತ್ತೆ ಅಂತ, ಒಂದ್ ಸಿಟ್ಟಿಂಗ್ ಅಲ್ಲಿ ಇಷ್ಟೊಂದು ಆಗಿದೆ ಅಂದ್ರೆ ಇನ್ನು 3-4 ಸಿಟ್ಟಿಂಗ್ಸ್ ಅಲ್ಲಿ ಕಂಟಿನ್ಯೂ ಕಂಪ್ಲೀಟ್ ಆಗಿ.
ಖಂಡಿತವಾಗ್ಲೂ ಆರಾಮ.
ಹಾ ಸರ್.